ಒಟ್ಟಾರೆ ಮೇಲೆ ಧರ್ಮದ ಆಧಾರದ ಮೇಲೆ ಅವರು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಜನರ ಮೈಂಡನ್ನು ಬೇರೆಡೆಗೆ ಡೈವರ್ಟ್ ಮಾಡ್ತಿದ್ದಾರೆ ಬಿಟ್ಟರೆ ಅಭಿವೃದ್ಧಿಯ ಕಡೆಗೆ ಇವತ್ತಿನ ಹತ್ತು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಯಾವುದೇ ಒಬ್ಬ ಎಂ ಪಿಗಳಾಗಲಿ, ಯಾವುದೇ ಬಿ ಜೆ ಪಿಯವರವರು ಆ ಸಂಘಟಕರಿಗೆ ಅವರಿಗೆ ಯಾವುದೇ ಒಂದು ಸಹಾಯವನ್ನು ಮಾಡಿಲ್ಲ. ವಿರೋಧ ಪಕ್ಷಗಳನ್ನು ಸರ್ವನಾಶ ಮಾಡಬೇಕು ಅಂತಕ್ಕಂಥದ್ದೇ ಮೋದಿಯ ಏಕೈಕ ಅಜೆಂಡಾ. ಇಲ್ಲ, ಇವತ್ತು ನಡೀತಾ ಇರ್ತಕ್ಕಂಥದ್ದು ಬಿ ಜೆ ಪಿ ಮೋದಿದು ಧರ್ಮ ಮತ್ತು ಜಾತಿಯ ಆಧಾರದ ಮೇಲೆ ನಡೀತಾ ಇರುತ್ತೆ. ನೋಡಿ, ನಮ್ಮ ದೇಶದಲ್ಲಿ ಏನಾದ್ರು ಆರ್ಥಿಕ ಸಂಕಷ್ಟ ಆಯಿತು, ಇನ್ಯಾವುದೋ ಸಮಸ್ಯೆಗಳಾಯಿತು, ಆ ಸಂದರ್ಭದಲ್ಲಿ ಅವರು ಹೇಳ್ತಕ್ಕಂಥದ್ದು ಚೀನಾ, ಪಾಕಿಸ್ತಾನ ಈ ರೀತಿಯಾಗಿ ಅಲ್ಲಿ ಯುದ್ಧಕ್ಕೆ ಬಂದರು, ಹಾಗೆ ಮಾಡಿದರು, ಹೀಗೆ ಮಾಡಿದರು, ನಾವು ಅದನ್ನು ಸೆದೆ ಬಿಡ್ದೀವಿ ಅಂತಕ್ಕಂಥದ್ದು ಹೇಳಿ ಜನರ ಮೈಂಡನ್ನು ಆ ಕಡೆಗೆ ಡೈವರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇನ್ನು ಈಗ ಚುನಾವಣೆ ಬಂತು, ಈಗ ಏನು ರಾಮ ದೇವಸ್ಥಾನವನ್ನು ಕಟ್ಟಿದ್ದೀವಿ, ಇಷ್ಟು ದಿವಸ ಬರೀ ಇಟ್ಟಿಗೆ ಅದು ಇದು ತಗೊಂಡೋಗ್ತಕ್ಕಂಥ ಕೆಲಸ ಆಯ್ತು, ಈಗ ರಾಮ ದೇವಸ್ಥಾನ ಕಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂತಿದ್ದಾರೆ. ಒಟ್ಟಾರೆ ಮೇಲೆ ಧರ್ಮದ ಆಧಾರದ ಮೇಲೆ ಅವರು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಜನರ ಮೈಂಡನ್ನು ಬೇರೆಡೆಗೆ ಡೈವರ್ಟ್ ಮಾಡ್ತಿದ್ದಾರೆ ಬಿಟ್ಟರೆ ಅಭಿವೃದ್ಧಿಯ ಕಡೆಗೆ ಇವತ್ತಿನ ಹತ್ತು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ, ಮೋದಿಯವರು ಸಂಪೂರ್ಣ ವಿಫಲವಾಗಿದೆ. ಈ ಕಾರಣಕ್ಕೋಸ್ಕರನೇ ಈ ಸರಿ ಜನ ಕಟಿಬದ್ಧರಾಗಿದ್ದಾರೆ. ಇವತ್ತು ಜನರ ಮನಸ್ಸಿನಲ್ಲಿ ಅರ್ಥ ಆಗಿದೆ. ಹಾಗಾಗಿ ಈ ಸರಿ ಇಡೀ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು, ಈ ಸರಿ ಮೋದಿ ಸರ್ಕಾರವನ್ನು ಕಿತ್ತು ಬಿಸಾಕಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಇಡೀ ದೇಶದ ಜನ ಬಂದಿದ್ದಾರೆ. ಇವರು ಯಾವುದೇ ರೀತಿ ಕುತಂತ್ರ ಮಾಡಲಿ, ಯಾವ ಯಾವ್ಯಾವ ಲೀಡರ್ಗಳನ್ನು ಇವರು ಯಾವ ರೀತಿಯಾಗಿ ಇ ಡಿ I D ಮುಖಾಂತರ ಇವರು ಅವರನ್ನು ತುಳಿತಕ್ಕಂಥ ಕೆಲಸವನ್ನು ಮಾಡಿದರೂ ಸಹ ಇವತ್ತು ಅದರಿಂದ ಏನೂ ಆಗ್ತಾ ಇಲ್ಲ. ಉದಾಹರಣೆಗೆ ನೋಡಿ, ನಿನ್ನೆ ಮೊನ್ನೆ ಕೇಜ್ರಿವಾಲ್ ಇವತ್ತು ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸಕ್ಕೆ ಸಹ ಕೇಂದ್ರ ಸರ್ಕಾರ ಕೈ ಹಾಕ್ತು. ಯಾಕೆ ಅಂದರೆ ಡೆಲ್ಲಿಯಲ್ಲಿ ಒಬ್ಬ ಸಮರ್ಥ ನಾಯಕ ಅವರು. ಯಾಕೆ ಡೆಲ್ಲಿಯಲ್ಲಿ ಆಡಳಿತ ಮಾಡ್ತಕ್ಕಂಥ ಸುಲಭದ ಕೆಲಸ ಅಲ್ಲ. ಯಾಕೆ ಕೇಂದ್ರ ಸರ್ಕಾರದ ಅಡಿನಲ್ಲಿ ಅದು ಕೇಂದ್ರಾಡಳಿತ ಪ್ರದೇಶದ ಒಳಗಡೆ ಬರ್ತದೆ. ಅಂಥ ಪ್ರದೇಶದಲ್ಲಿ ಆಡಳಿತ ಮಾಡ್ತಕ್ಕಂಥ ಒಬ್ಬ ಸಮರ್ಥ ನಾಯಕನನ್ನು ತುಳಿತಕ್ಕಂಥ ಕೆಲಸವನ್ನು ಸಹ ಮಾಡ್ತಾರೆ. ಹಾಗೆಯೇ ಈ ರೀತಿ ಕುತಂತ್ರದಿಂದನೇ ಇವರು ತಮ್ಮ ಅಧಿಕಾರವನ್ನು ಹಿಡಿತಕ್ಕಂಥ ವಿಶೇಷ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಹಣ ಆಮಿಷಗಳನ್ನು ಒಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಈ ಸರಿ ಅವರು ಏನೇ ಪ್ರಯತ್ನ ಮಾಡಿರೋ ಸಹ ನೂರಕ್ಕೆ ನೂರರಷ್ಟು ಈ ಸತಿ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಒಕ್ಕೂಟದ ಸರ್ಕಾರವೇ ರಚನೆ ಆಗುತ್ತೆ. ಹಾಗಾಗಿ ಮೋದಿಯವರ ಯಾವುದೇ ಆಟಗಳು ನಡೆಯೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆ ಮೇಲೆ ನಮ್ಮ ಕರ್ನಾಟಕ ರಾಜ್ಯದ ವಿಚಾರವಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಇಪ್ಪತ್ತೆಂಟು ಸೀಟ್ಗಳಲ್ಲಿ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಸೀಟು ನಮಗೆ ಈ ಸಾರಿ ಖಂಡಿತವಾಗಿಯೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತದೆ ಅಂತಕ್ಕಂಥ ಒಂದು ಮಾತನ್ನು ಸಹ ಹೇಳ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ನೀವು ಉದಾಹರಣೆಗೆ ಉಡುಪಿ ಮತ್ತು ಮಂಗಳೂರು ಕ ಏನು ಬಿ ಜೆ ಪಿಯ ಭದ್ರಕೋಟೆ, ಇವತ್ತು ಅಲ್ಲಿರ್ತಕ್ಕಂಥ ಮೂಲ ಎಂ ಪಿಗಳನ್ನು ಬದಲಾವಣೆ ಮಾಡಿದ್ದಾರೆ. ಯಾಕೆ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿದರೆ, ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಬಹಳ ದೊಡ್ಡ ಒಂದು ಹಗರಣ ಏನಿತ್ತು ಸೌಜನ್ಯ ಕೊಲೆ ಪ್ರಕರಣದಲ್ಲಿ, ಯಾವುದೇ ಒಬ್ಬ ಎಂ ಪಿಗಳಾಗಲಿ ಯಾವುದೇ ಬಿ ಜೆ ಪಿಯವರವರು ಆ ಸಂಘಟಕರಿಗೆ ಅವರಿಗೆ ಯಾವುದೇ ಒಂದು ಸಹಾಯವನ್ನ ಮಾಡಿಲ್ಲ. ಅಂಥ ಸಂದರ್ಭದಲ್ಲಿ ಇವರೆಲ್ಲ ಸೇರಿ ಡಾಕ್ಟರ್ ವೀರೇಂದ್ರ ಹೆಗಡೆ ಅವ್ರನ್ನ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡ್ತಾರೆ. ಅಲ್ಲಿ ಬಹಳ ದೊಡ್ಡ ಅನಾಚಾರಗಳು ನಡೀತಕ್ಕಂಥದ್ದನ್ನು ಸಹ ಗಮನಿಸ್ತೇನೆ. ಆ ರೀತಿ ಮಾಡ್ತಾ ಇರೋದ್ರಿಂದ ಇವತ್ತು ಎರಡು ಕ್ಯಾಂಡಿಡೇಟ್ಗಳನ್ನು ಬದಲಾವಣೆ ಮಾಡಿದ್ದಾರೆ. ಅವರ ಮೂಲ ಸ್ಥಾನ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಂಗಳೂರು ಮತ್ತು ಉಡುಪಿ ಎರಡು ಕ್ಷೇತ್ರಗಳನ್ನು ಸಹ ನಾವು ಈ ಸರಿ ಕಾಂಗ್ರೆಸ್ ಪಕ್ಷ ಗೆಲ್ತೇವೆ. ಅದೇ ರೀತಿ ನಮ್ಮ Shivamogga ಜಿಲ್ಲೆಯಲ್ಲೂ ಸಹ ಇವತ್ತು ರಾಘವೇಂದ್ರ ರಾಜ್ಕುಮಾರ್ ಅವರು ಅವರು ಹೆಸರನ್ನು ಕೆಡಿಸ್ಕೊಳ್ಳದೇ ಇರ್ಬೋದು, ಆದರೆ ಅವ್ರು ಯಾವುದೇ ಕೆಲಸವನ್ನು ಮಾಡಿಲ್ಲ. ಈ ನಮ್ಮಲ್ಲೇ ನೋಡಿದ್ರೆ ಸಹ ಒಂದೇ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಲ್ಲ. ಯಾವುದೋ ಸ್ಕೀಮ್ನಲ್ಲಿ ನಡೀತಕ್ಕಂಥ ಕೆಲಸಗಳನ್ನು ನಾನು ಮಾಡಿದೆ ಅಂತ ಹೇಳ್ಕೊಳ್ಳೋದು ಅದು ದೊಡ್ಡ ವಿಶೇಷ ಅಲ್ಲ ಅದು. ಸೊ ಹಾಗಾಗಿ ಅವರ ಜನರ ಹತ್ರ ತಲುಪಿಲ್ಲ, ಅವರ ಬಿ ಜೆ ಪಿ ಕಾರ್ಯಕರ್ತರಿಗೆ ಸೀಮಿತ ಆಗಿದ್ದಾರೆ. ಅವರು ಬಿ ಜೆ ಪಿ ಕಾರ್ಯಕರ್ತರಿಗೆ ಸೀಮಿತ ಆಗಿದ್ದಾರೆ. ಯಾಕೆಂದರೆ ಯಾವುದೇ ಒಬ್ಬ M P, M L A, ಮಂತ್ರಿಗಳು ಅವರು ಸಾರ್ವಜನಿಕರ ಆಸ್ತಿ ಆಗಬೇಕೇ ಹೊರತು ಯಾವುದೇ ಒಂದು ಪಕ್ಷದ ಆಸ್ತಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಇರ್ಬೋದು, ಅವ್ರ ಮಗ ವಿಜೇಂದ್ರ ಇರ್ಬೋದು, ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಕ್ಕಂಥ ಇವರು ಇಡೀ ಕುಟುಂಬ ಪೂರ್ತಿ ರಾಜಕಾರಣದಲ್ಲಿ ಮುಳುಗಿ ಹೋಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕು ಸಹ ಅವರಿಗಿಲ್ಲ. ಸೊ ಈ ಸಾರಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಬಹಳ ದೊಡ್ಡ ಬಹುಮತದಿಂದ ಈ ಸತಿ ಖಂಡಿತವಾಗಿಯೂ ಗೆಲ್ತಾರೆ ಅವರು. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ನಮ್ಮ Shivamogga ಜಿಲ್ಲೆಯಲ್ಲಿ ಒಂದೇ ಒಂದಿದೆ, ಒಂದು ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು. ಇವತ್ತು ಐದು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಹೋಗ್ತಕ್ಕಂಥದ್ದು ಇದು ಈ ದೇಶದಲ್ಲೇ ಒಂದು ದೊಡ್ಡ ಇತಿಹಾಸ. ಇದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಬಹಳ ದೊಡ್ಡ ಕೊಡುಗೆ ಇದು. ಅದ್ರ ಜೊತೆಲಿ ಇವತ್ತು ವಿದ್ಯುತ್ ಬಿಲ್ನ ಮುಖಾಂತರ ಕನಿಷ್ಠ ಐನೂರಿಂದ ಸಾವಿರ ರೂಪಾಯಿ ಪ್ರತಿ ಮನೆಗೆ ತಲುಪ್ತಾ ಇದೆ. ಹೆಣ್ಮಕ್ಳಿಗೆ ಬಸ್ನಲ್ಲಿ ಫ್ರೀಯಾಗಿ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನೊಂದಷ್ಟು ಯಂಗ್ಸ್ಟರ್ಸ್ ಈ ವರ್ಷ ಯಾರು ಡಿಗ್ರಿ ಪಾಸ್ ಆಗಿದಾರೋ ಅವರಿಗೆ, ಡಿಪ್ಲೊಮಾ ಪಾಸ್ ಆಗಿದಾರೋ ಅವರಿಗೆ ಒಂದೂವರೆ ಸಾವಿರ ಮತ್ತು ಮೂರು ಸಾವಿರ ಸ್ಟೈಪೆಂಡನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಕೈ ಹಾಕಿದೆ. ಹಾಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಅಕ್ಕಿ ಕೊಡದೇ ಇದ್ರೂ ಸಹ ಪ್ರತಿಯೊಬ್ಬ ಮನುಷ್ಯನಿಗೆ ಮೂವತ್ತೆರಡು ರೂಪಾಯಿ ಕೆ ಜಿಗೆ ಅಕ್ಕಿಯಂತೆ ನೂರ ಎಪ್ಪತ್ತು ರೂಪಾಯಿನವರ ಖಾತೆಗಳಿಗೆ ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ಒಂದು ದೊಡ್ಡ ಆರ್ಥಿಕ ಹೊರೆಗೆ ಕಾಂಗ್ರೆಸ್ ಸರ್ಕಾರ ಅವರಿಗೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಿದೆ. ಈ ನಿಟ್ಟಿನಲ್ಲಿ ಜನ ಒಂದು ಸಂತೋಷವಾಗಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಐವತ್ತು ಪರ್ಸೆಂಟ್ ನಮ್ಮಲ್ಲಿ ಮಹಿಳೆಯರಿದ್ದಾರೆ. ಐವತ್ತು ಪರ್ಸೆಂಟ್ನಲ್ಲಿ ನಲವತ್ತು ಪರ್ಸೆಂಟ್ ಜನ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಖಂಡಿತವಾಗೂ ಆ ರೀತಿಯಲ್ಲಿ ಆಗುತ್ತೆ. ಅದ್ ಅದರ ಜೊತೆಯಲ್ಲಿ ನಮ್ಮ Shivamogga ಜಿಲ್ಲೆಗೆ ಬಹಳ ದೊಡ್ಡ ಒಂದು ಶಕ್ತಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ, ನಮ್ಮ ತೀರ್ಥಹಳ್ಳಿ ತಾಲೂಕು ಮತ್ತು Shivamogga ಜಿಲ್ಲೆಗೆ. ಅದು ಯಾವುದಪ್ಪ ಆ ಶಕ್ತಿ ಅಂತ ಹೇಳಿದ್ರೆ ನಮ್ಮ ಆರ್ ಎಂ ಮಂಜುನಾಥ್ ಗೌಡ್ರು. ಮಂಜುನಾಥ್ ಗೌಡ್ರನ್ನ ಯಾವ ಥರದಲ್ಲೆಲ್ಲ ಮುಗಿಸ್ಬೇಕು ಅಂತ ಎಷ್ಟು ವರ್ಷದಿಂದ ಪ್ರಯತ್ನವನ್ನ ಮಾಡಿದರೂ ಸಹ ಅವರು ಅದಕ್ಕೆ ಬಗ್ಗದೆ ಎಲ್ಲ ಒಂದು ಕಾನೂನಾತ್ಮಕವಾಗಿ ಪರಿಹಾರವನ್ನು ಕಂಡುಕೊಂಡು ಇವತ್ತು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಾರೆ, ಅಪೆಕ್ಸ್ ಬ್ಯಾಂಕಿನ ಸದಸ್ಯರಾಗಿದ್ದಾರೆ. ಹಾಗೆಯೇ ನಮ್ಮ ಎಂ ಐ ಡಿ ಬಿಯ ಒಂದು ಅಧ್ಯಕ್ಷರಾಗಿರೋದ್ರಿಂದ ಅವರು ಒಬ್ಬ ಸರಳ ಸಜ್ಜನಿಕೆ, ತುತ್ತ ತುದಿಯಲ್ಲಿರ್ತಕ್ಕಂಥ ಸಾಮಾನ್ಯ ಜನರನ್ನು ನೇರವಾಗಿ ತಲುಪ್ತಕ್ಕಂಥ ಶಕ್ತಿಯನ್ನು ಹೊಂದಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಒಂದು ಶಕ್ತಿ ಅವರ ಜೊತೆಯಲ್ಲಿ ನಮ್ಮ ಜೊತೆಗೆ ಬಂದಿದೆ. ಕನಿಷ್ಠ ಒಂದು ಲಕ್ಷ ಮತಗಳು ಮಂಜುನಾಥ್ ಗೌಡರ ಕಡೆಯಿಂದ ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥ ಒಂದು, ಯಾಕಂದರೆ ಹಿಂದಿನ ಸಾರಿ ಅವ್ರು ನಮ್ಮ ಪಕ್ಷದಲ್ಲಿ ಇರಲಿಲ್ಲ ಅವರು. ಸೊ ಹಾಗಾಗಿ ಅಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಸೊ ಆಗ ಒಟ್ಟಾರೆಯಾಗಿ ಈ ಸಾರಿ ನಮ್ಮ ಜಿಲ್ಲೆಯಲ್ಲಿ ನಾವು ಗೆಲ್ತೇವೆ, ನಮ್ಮ ರಾಜ್ಯದಲ್ಲಿ ಗೆಲ್ತೇವೆ, ಇಡೀ ದೇಶದಲ್ಲಿ ನಾವು ಒಂದು ಅತ್ಯುತ್ತಮವಾದಂಥ ಒಂದು ಗೆಲುವನ್ನು ಸಾಧಿಸಿ ಈ ಸರಿ ಬಿ ಜೆ ಪಿ ಸರ್ಕಾರವನ್ನು, ಮೋದಿ ಸರ್ಕಾರವನ್ನು ದೂರ ಮಾಡಲಿಕ್ಕೆ ಈ ರಾಜ್ಯದ, ಈ ದೇಶದ ಜನ ಪಣ ತೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಲ್ಲಿ ಸರ್ವೆ ಮಾಡಿರೋ ಪ್ರಕಾರ ನನಗೆ ಬಂದಿರತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇಲ್ಲ, ಪ್ರಮುಖವಾಗಿರ್ತಕ್ಕಂಥದ್ದು ವಿರೋಧ ಪಕ್ಷಗಳನ್ನು ಸರ್ವನಾಶ ಮಾಡಬೇಕು ಅಂತಕ್ಕಂಥದ್ದೇ ಮೋದಿಯ ಏಕೈಕ ಅಜೆಂಡಾ. ಇದಕ್ಕಿಂತ ದೊಡ್ಡದಿಲ್ಲ. ಯಾವುದೇ ವಿರೋಧ ಪಕ್ಷ ಇರಲಿ, ಅವರನ್ನು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಸ್ಬೇಕು, ಕಾನೂನಿನ ಕೊರಳಿಗೆ ಹಾಕಬೇಕು. ಅವರು ಏನೂ ಒಂದು ಇಂಪ್ರೂವ್ಮೆಂಟನ್ನು ಮಾಡ್ದೇನೆ ಅವರು ಜನ ವಿರೋಧಿ ಆಗ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಇದು ಬರೇ ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ, ಇಡೀ ದೇಶದಲ್ಲಿಯೂ ಸಹ ಇದು ಇವರು ಮೋದಿಯವರು ಮಾಡ್ತಕ್ಕಂಥ ಒಂದು ಏಕೈಕ ಕೆಲಸ. ಯಾಕೆಂದರೆ ಜಿ ಎಸ್ ಟಿ ಏನು ಒಪ್ಪಂದದ ಪ್ರಕಾರನೇ ನಮ್ಮ ರಾಜ್ಯಗಳು ಜಿ ಎಸ್ ಟಿಯನ್ನು ಒಪ್ಕೊಂಡಿರೋದೇ. ಏನು ಜಿ ಎಸ್ ಟಿ ಹಣದಲ್ಲಿ ಶೇಕಡ ಐವತ್ತನ್ನು ನಮ್ಮ ರಾಜ್ಯಗಳಿಗೆ ಕಡ್ಡಾಯವಾಗಿ ಕೊಡಬೇಕು. ಸಿದ್ದರಾಮಯ್ಯನವರು ಹೇಗೆ ಬೇಕಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ ಅಲ್ಲ, ಅವರು ಈ ರಾಜ್ಯದ ಶಕ್ತಿ, ರಾಷ್ಟ್ರದ ಶಕ್ತಿ ಅವರು. ಹಾಗಾಗಿ ಅವರು ಅಂಕಿಅಂಶ ಸಮೇತ ಹೋಗಿ ಅವರು ಕೇಳಿದ್ರು ಸಮೇತ ಇವ್ರ ಹತ್ರ ಉತ್ತರ ಇಲ್ಲ. ನೀವು ಭಾಳ ಪ್ರಮುಖವಾಗಿ ಮೋದಿಯವರು ಯಾವತ್ತಾರು ಮಾಧ್ಯಮದ ಮುಂದೆ ಬಂದಿದ್ದು ನೋಡಿದ್ದೀರಾ ನೀವು? ಯಾವತ್ತೂ ಅವ್ರು ಪ್ರೆಸ್ ಮೀಟ್ ಮಾಡೋದಿಲ್ಲ, ಯಾವತ್ತೂ ಹೇಳೋದಿಲ್ಲ. ಮನ್ ಕಿ ಬಾತ್ ಅಂತೇಳಿ ಹೇಳ್ತಾರೆ. ಮನ್ ಕಿ ಬಾತ್ ಏನು ಹೇಳ್ತಾರೆ ಮನ್ ಕಿ ಬಾತ್ನಲ್ಲಿ? ಅವ್ರಿಗೆ ಮನ್ಸಲ್ಲಿ ಬಂದಿದ್ದು ಹೇಳ್ತಾರೆ ಅಷ್ಟೇ. ಜನರ ಭಾವನೆಗಳನ್ನು ಕೇಳಲಿಕ್ಕೆಲ್ಲಾರು ಇದ್ದಾರೆ ಅವರು? ಇಲ್ಲ. ಸೊ ಹಾಗಾಗಿ ಇನ್ನೊಂದು ಭಾಳ ಇಂಪಾರ್ಟೆಂಟು, ಮನ್ ಕಿ ಬಾತ್ನಲ್ಲಿ ನಾನು ಅವರ ನಮೋ ಆ್ಯಪ್ನಲ್ಲಿ ಒಂದು ಸಬ್ಜೆಕ್ಟನ್ನು ಅಪ್ಲೋಡ್ ಮಾಡಿದೆ. ವಿಶೇಷವಾಗಿ ನಮ್ಮ ಮಲೆನಾಡು ಭಾಗದ ಸಮಸ್ಯೆ ಅದು. ಯಾಕೆಂದರೆ ಪ್ರತಿನಿತ್ಯ ಅರಣ್ಯ ಇಲಾಖೆ, ಅರಣ್ಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಜನರ ಮಧ್ಯೆ ಒಂದು ಘರ್ಷಣೆ ನಡೀತಾ ಇದೆ ನಮ್ಮಲ್ಲಿ. ಯಾಕೆ ಘರ್ಷಣೆ ನಡೀತಾ ಇದೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಹತ್ತನೇ ಇಸ್ವಿ ಬ್ರಿಟಿಷರು ಮಾಡಿರ್ತಕ್ಕಂಥ ನಮ್ಮ ದೇಶದ ಸರ್ವೆ ಮ್ಯಾಪು, ಇಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಮಾಡಿರ್ತಕ್ಕಂಥ ಮೈಸೂರು, ಮದ್ರಾಸು, ಬಾಂಬೆ ಗೌರ್ಮೆಂಟಲ್ಲಿ ಮಾಡಿರ್ತಕ್ಕಂಥ ಗೆಜೆಟ್ ನೋಟಿಫಿಕೇಶನ್, ನೀವು ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತೊಂಬತ್ತನೇ ಇಸ್ವಿ ಸ್ವತಂತ್ರ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಗೆಜೆಟ್ ನೋಟಿಫಿಕೇಶನ್ನು ಇದನ್ನು ಇಟ್ಕೊಂಡು ಅರಣ್ಯ ಇಲಾಖೆಯವರು ಎಲ್ಲ ಕಡೆಗೆ ಸರ್ವೆಯನ್ನು ಮಾಡಿ ಬಾಂದು ಮಾಡ್ತಿದ್ದಾರೆ ಅವರು. ಇದೆಲ್ಲ ಜಾಗ ನಮ್ಮದು, ಅರಣ್ಯ ಇದು ನಂದು, ಅರಣ್ಯಕ್ಕೆ ಸೇರುತ್ತೆ, ಅರಣ್ಯಕ್ಕೆ ಸೇರುತ್ತೆ ಅಂತ ಹೇಳ್ಬಿಟ್ಟು. ಹತ್ತನೇ ಇಸ್ವಿಯ ಪರಿಸ್ಥಿತಿ ಏನು, ಇವತ್ತು ಇಪ್ಪತ್ನಾಲ್ಕನೇ ಇಸ್ವಿಯ ಪರಿಸ್ಥಿತಿ ಏನು? ಹಾಗಾಗಿ ದಯವಿಟ್ಟು ನಮ್ಮ ಮಲೆನಾಡಿನ ಜನ ಕಾಡಿನ ಮಧ್ಯೆ ಬದುಕ್ತಾ ಇದ್ದೀವಿ. ಹಾಗಾಗಿ ಇದರಲ್ಲೇ ನಾವು ಜಮೀನನ್ನು ಮಾಡಿದ್ದೀವಿ, ಮನೆಯನ್ನು ಕಟ್ಕೊಂಡಿದ್ದೀವಿ. ಈ ಸಮಸ್ಯೆಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಿ, ಈ ಒಂದು ಕಾನೂನನ್ನು ತಿದ್ದುಪಡಿ ಮಾಡಿ ಅಂತೇಳಿ ಮನಮೋಹನ್ ಸಿಂಗ್ ಅವರಿಗೆ, ಅಲ್ಲ ಸಾರಿ ಮೋದಿಯವರಿಗೆ ನಾನು ಒಂದು ರಿಕ್ವೆಷನನ್ನು ಅವರ ಅಪ್ಲೋಡ್ ಮಾಡಿದೆ ನಾನು. ಆದರೆ ಅದಕ್ಕೆ ಉತ್ತರನೇ ಇಲ್ಲ ಅವ್ರ ಹತ್ರ.
ಉತ್ತರನೇ ಇಲ್ಲ. ಇವತ್ತು ಡಿಜಿಟಲ್ ಬ್ಯಾಂಕಿಂಗ್, ಡಿಜಿಟಲ್ ಇಂಡಿಯಾ ಮಾತನ್ನು ಹೇಳ್ತಾ ಇದ್ದಾರೆ. ಒಂದು ಸರ್ಕಾರದ ಬಿ ಎಸ್ ಎನ್ ಎಲ್ ಇದೆ, ಅದು ಸಾಯಿಸ್ಬಿಟ್ಟಿದ್ದಾರೆ, ಜಿಯೋದವ್ರಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದ್ರೆ ಹೇಗೆ ಗ್ರಾಮೀಣ ಭಾಗದಲ್ಲಿ ಯಾವುದೇ ಪ್ರೈವೇಟ್ ಚಾನೆಲ್ಗಳು ಇಲ್ಲ, ಏನು ನಮ್ಮ ನೆಟ್ವರ್ಕ್ ವ್ಯವಸ್ಥೆಗಳಿಲ್ಲ, ಸರ್ಕಾರದ ವ್ಯವಸ್ಥೆ ಇರಬೇಕಾಗಿತ್ತಲ್ಲ. ಇವತ್ತು ರೂರಲ್ ಏರಿಯಾದಲ್ಲಿ ಪ್ರತಿಯೊಂದಕ್ಕೂ ಇ ಕೆ ವೈ ಸಿ ಮಾಡಿಸಿ, ಆಧಾರ್ ಲಿಂಕ್ ಮಾಡಿ, ಬ್ಯಾಂಕ್ ಲಿಂಕ್ ಮಾಡಿ, ಪ್ರತಿದಿನ ಜನ ಒಂದು ರೀತಿ ಭಿಕ್ಷುಕರ ಹತ್ರ ಓಡಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಾರಲ್ಲ. ಇದಕ್ಕೆ ನೆಟ್ವರ್ಕ್ ಒಂದು ಸರಿ ಮಾಡ್ಬೋದಲ್ಲ. ಇಂಥ ಯಾವುದೇ ವ್ಯವಸ್ಥೆಗಳನ್ನು ಮೋದಿಜಿಯವರು ಮಾಡಿಲ್ಲ. ತುಂಬ ಚೆನ್ನಾಗಿ ಸೋಷಿಯಲ್ ಮೀಡಿಯಾಗಳನ್ನು ದುರುಪಯೋಗ ಪಡಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಚಂದ ಮಾತನಾಡಿ ಅವರು ಇವತ್ತು ಜನರನ್ನು ಮರಳು ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಈ ಎಲ್ಲ ಸತ್ಯಗಳು ಸುಮಾರು ಹತ್ತು ವರ್ಷ ಬೇಕಾಯಿತು ನಮ್ಮ ಜನ ಅರ್ಥ ಮಾಡ್ಕೊಳ್ಳಿಕ್ಕೆ, ಈಗ ಅರ್ಥ ಆಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ಈ ಸಾರಿ ಮತ್ತೆ ಗೆಲ್ಲೋದಿಲ್ಲ. ಕಾಂಗ್ರೆಸ್ ಸರ್ಕಾರನೇ, ಎನ್ ನಮ್ಮ ಇಂಡಿಯಾ ಸರ್ಕಾರನೇ ಖಂಡಿತವಾಗೂ ಬರ್ತದೆ.
ಆ, ಇನ್ನು ಇತ್ತೀಚೆಗೆ ನೀರು ಬೇಕಾ?
ಏನು ನೀರೆಲ್ಲ ಇಟ್ಟಲ್ಲ? ಹ್ಞೂ ಚೂರು.